ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನೇರಳಕಟ್ಟೆ ಸಮೀಪದ ಕೊಡ್ಲಾಡಿ ಎನ್ನುವಂಥ ಒಂದು ಹಳ್ಳಿಯಲ್ಲಿದ್ದೇವೆ. ಸೊ ಇಲ್ಲಿ ನೋಡಿ, ಮುಂದೆ ನೂರಾರು ಎಕರೆ ಎನ್ನುವಷ್ಟು ವಿಶಾಲವಾದ ಜಾಗದಲ್ಲಿ ಗದ್ದೆ ಇದೆ. ಸೊ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದವರು ಸಂದೀಪ್ ಕೊಡ್ಲಾಡಿ ಎನ್ನುವರು. ಅವರು ಬೆಂಗಳೂರಲ್ಲಿ ಬೇಕರಿಯನ್ನ ಇಟ್ಕೊಂಡಿದ್ದಾರೆ. ಸಾಮಾನ್ಯ ಇದನ್ನ ಕಂಡಾಗ ಒಂದು ಗದ್ದೆ ಅಂತ ಅನಿಸ್ಬೋದು, ಆದ್ರೆ ಇದು ಮುಂದೆ ಇತಿಹಾಸದ ಪುಟ ಸೇರುವಂಥದ್ದೇ ಅಲ್ವಾ? ಸೊ ಇದೆಲ್ಲ ಮರೆಯಾಗುವಂಥದ್ದೇ. ಸರ್, ನಿಮ್ಮ ಊರು ಬಗ್ಗೆ, ಈ ಒಂದು ಜಾಗದ ಬಗ್ಗೆ ಮಾತಾಡ್ತಾ ನಾವು ಕೃಷಿಕರನ್ನ ಸೇರೋಣ ಸರ್.
ಇದೆಲ್ಲ ನಾವೊಂದು ಆಟ ಆಡಿದ್ದ ಜಾಗ, ತುಂಬ ಮೆಮೊರೀಸ್ ಇದೆ. ಕಾಲಕ್ರಮೇಣ ಏನಂದ್ರೆ ಈ ಗದ್ದೆ ಎಲ್ಲ ತೋಟವಾಗಿ ಪರಿಣಾಮ ಬೀರ್ತಾ ಇದೆ ಅಲ್ಲ ಇವಾಗಿನ ಜನ್ರೇಷನಲ್ಲಿ.
ಈ ಭಾಗದಲ್ಲಿ ಗದ್ದೆ ಎಲ್ಲ ತೋಟ ಆಗ್ತಾ ಇದೆ.
ತೋಟ ಆಗ್ತಾ
ಸೊ ನಮ್ಮಲ್ಲೆಲ್ಲ ಆ ಭಾಗದಲ್ಲಿ ಪೇಟೆ ಆಗ್ತಾ ಇದೆ ಅಂತ.
ಪೇಟೆ ಆಗ್ತಾ ಇದೆ, ಬಟ್ ಇನ್ನೂ ಇದ್ದೇವೆ, ಇನ್ನೂ ಕೃಷಿ ನಂಬ್ಕೊಂಡು ತುಂಬ ಜನ ಇದ್ದಾರೆ. ಇವಾಗಿನ ಜನ್ರೇಷನಿಗೆ ಕೋಣಗಳು ಸಿಗಲ್ಲ, ಸರಿಯಾದ ಪ್ಲೇಸಿಗೆ ಒಂದು ಟ್ರ್ಯಾಕ್ಟರ್ಗಳು ಬರೋಕ್ಕಾಗಲ್ಲ, ಜನ ಕೂಲಿಯವರ ಸಮಸ್ಯೆ, ಜನರ ಸಮಸ್ಯೆ. ಅದಕ್ಕಾಗಿ ತೋಟ ಮಾಡಿದ್ರೆ ತಲೆಬಿಸಿ ಇಲ್ಲಲ್ಲ, ಅಡಿಕೆ ಸಸ್ಯ ಹಾಕಿದ್ರೆ ಮುಗ್ದೋಯ್ತು. ಏನಿದ್ರೆ ಇನ್ನು ಅಡಿಕೆ ಕೊಯ್ಲು, ಅಡಿಕೆ ಮರದ ಬುಡ ಮಾಡೋದು ಬಿಟ್ಟರೆ ಇಷ್ಟೊಂದೆಲ್ಲ ಜಾಸ್ತಿ ಡೀಪಾಗಿ ಕೆಲಸ ಇಲ್ಲ. ಇದರಲ್ಲೂ ತುಂಬ ಲಾಭ ಇದ್ದಾವೆ, ಆದರೆ ಜನರು ಅಷ್ಟು ಒದ್ದಾಡಿ ಮಾಡುವವರು ಇಲ್ಲ ಅಂತ ಜನದ ಸಮಸ್ಯೆಯಿಂದ ಇದೆಲ್ಲ ತೋಟವಾಗಿ ಪರಿಣಾಮ ಬೀರುತ್ತೆ.
ಸರ್, ಹಿಂದೆಲ್ಲ ಒಂದು ಶಾಲೆಗಳಿಗೆಲ್ಲ ಹೋಗುವಾಗ ಮಕ್ಕಳಿಗೆ ಈ ರೀತಿ ಗದ್ದೆಗಳನ್ನ, ಗದ್ದೆ ಹುಣಿಯನ್ನ ದಾಟ್ಕೊಂಡು ಹೋಗುವಾಗ ಕೃಷಿಯ ಪರಿಚಯ ಆಗ್ತಾ ಇತ್ತು, ಕೃಷಿಕರ ಪರಿಚಯ ಆಗ್ತಾ ಇತ್ತು. ಈಗ ನಮಗೆ ಅದೆಲ್ಲ ಇಲ್ವೇ ಇಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ. ನಾವು ಅಂದ್ರೆ ನಾವು ಇದ್ದಾಗ ಇದು ಕೃಷಿ ಬಗ್ಗೆ ಅನುಭವ ಪಡ್ಕೊಂಡಿದ್ದು, ಈಗಿನ ಮಕ್ಕಳ ಬಗ್ಗೆ ಗೊತ್ತಿರಲ್ಲ. ಈಗ ಮನೆಯಲ್ಲಿ ಒಂದು ಭತ್ತ ಬೀಜನ ಮಾಡುವಾಗಲೂ ಇದೇನು ಕೇಳ್ತಾರೆ, ಭತ್ತ ಅಂತ ಗೊತ್ತಿಲ್ಲ. ಇದರಿಂದ ಒಂದು ಭತ್ತದ ಸಸಿಯಾಗಿ ಒಂದು ಅಕ್ಕಿ ಆಗತ್ತೆ, ಆ ಥರ ಏನೂ ಗೊತ್ತಿರಲ್ಲ. ಇದೇನು, ಹೇಗೆ, ಏನು ಮಾಡ್ತಾರೆ ಅಂತ ಅದೆಲ್ಲ ನಮಗೆಲ್ಲ ಅದ್ರ ಜೊತೆನೇ ಇದು ಬಂದಿದೆ.
ಪರಿಚಯ ಆಯ್ತಾ ಈಗ ಅವ್ರದ್ದು? ನಿಮ್ ಪರಿಚಯ ಆಗಿರ್ಲ ಅಥವಾ?
ಮಂತ್ರಾಲಯ ಹೋಗಿದ್ದೆ.
ಅಲ್ಲ, ನೀ ಚೇರ್ ಮನೆ ಒಂದು ತಪ್ಪಿ ಹಾಕಿ ಬರ್ಲಿ ಅಂತಕ್ಕೆ.
ತಪ್ಪಿ ತೊಂದ್ರೆ ಇಲ್ಲ, ಬೇಡ.
ಈಗ ಹಂಗಾರೆ ಇದಾಯ್ತು.
ಬೇಡ ಬೇಡ.
ನಮ್ಮ ಮಂಡಿಗವ್ರ ಮಂಡಿ ಕುದ್ಲಿತ್ತು ಸುಳ್ಳಲ್ಲ.
ಶೆಟ್ರು ಒಂದು ಶೆಟ್ರು.
ಈಗ 100ಕ್ಕೆ ಸಾಮಾನ್ಯ 75%, 25% ಸಾಗುವಳಿ ಕಡಿಮೆ ಮಾಡಿದ್ದಾರೆ. ಒಂದು 60-70% ಸಾಗುವಳಿ ಮಾಡ್ತಾರೆ. ನಾವಂತೂ ಮಾಡುತ್ತೆ, ಆ ದೋಸೆ ಬಿತ್ತಿತ್ತು ಮೇಲೆ ಬೀಳುತ್ತಾರೆ, ಆ ದೋಸೆ ಮಾಡ್ತೀವಿ. ಬೈಲು ಮಾತು ಕಾತೆ ಸಾಗುವಳಿ ಮಾಡುತ್ತೆ. ನಮ್ಗೆ ಮಾಡು ಕಾತೆ ಜನ ಸಿಕ್ಕುವುದಿಲ್ಲ, ಮಾಡು ಕಾತಿಲ್ಲ ಅಷ್ಟೇ.
ಸರ್, ಮುಖ್ಯ ಕಾರಣ ಜನ ಸಿಗುದಿಲ್ಲ ಅಂತ.
ಅದೇ ಜನ ಸಿಕ್ಕುವುದಿಲ್ಲ. ಜನ ಕೊಟ್ಟು 800 1000.
ಅಲ್ಲ, ಮಿಷನ್ ಕೊಯ್ದಾಗಿದ್ರು ಬತ್ತು ತಗೋಪಾರು ಇಲ್ಲ.
ಭತ್ತ ಹಾಕಪ್ಪ ಇಲ್ಲ, ಮಿಷನ್ ಕೊಯ್ ಭತ್ತ ಹಾಕಪ್ಪ. ನಾವು ನಮ್ಗೆ ವಯಸ್ಸಾಯ್ತು. ಹಾಂ.
ನಿಮ್ಗೆ ಈಗ ಎಷ್ಟು ವಯಸ್ಸು?
ನನಗೆ ವರ್ಷ ಆಯ್ತು ಸಾಮಾನ್ಯ 75, 80 ಹತ್ತು.
80. ನಿಮ್ಮ ಹೆಸರು?
ನಾನು ಶೇಖರ್ ಶೆಟ್ಟಿ.
ಶೇಖರ್ ಶೆಟ್ಟಿ. ಹಾ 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 ನೀವು ಯಾವಾಗಿನಿಂದ ನೀವು ಈ ಕೃಷಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ದು?
ಹೌದು, ಹೌದು.
ಎಷ್ಟನೇ ವಯಸ್ಸಿಂದ ಶುರು ಮಾಡಿದ್ರಿ?
ನಾವು ಸಾಮಾನ್ಯ ಶಾಲೆ ಬಿಟ್ಟುಕೊಳ್ಳೆ ಕೃಷಿ ಕೆಲಸಕ್ಕೆ ಇದ್ದೆವು.
ಏನ್ ಕಲ್ತಿದ್ದೀರಿ?
ನಾವೆಲ್ಲ ಒಂದು 7ನೇ ಕ್ಲಾಸ್ ಅಷ್ಟೇ.
7ನೇ ಕ್ಲಾಸ್. ಹಾ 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 ತಂದೆ ತಾಯಿಯ ಜೊತೆಗೆ?
ಹೌದು, ನಾವು 5 ಜನ ಗಂಡು, ಹೆಣ್ಣಿಲ್ಲ, ನಮ್ಮ ಕೂಡ ಹೆಣ್ಣಿಲ್ಲ. ನಾವು 5 ಜನ, 5 ಜನ ಇತ್ತೇ ದೇವನಸಿ.
ಹಾ ಹಾ
ನಾನು ಮೂರನೇವ. ಹಿಂದೆ ಮಳೆ ಭಾರಿ ಮಳೆ, ಮಳೆ ಕಂಡಪಟ್ಟೆ ಮಳೆ.
ಎಷ್ಟು ವರ್ಷದವರೆಗೆ ನಿಮ್ಗೆ ಮಳೆ ಅನ್ನೋದು ಸರಿ ಮಳೆ ಅಂತ ಇತ್ತು? ಅಂದ್ರೆ ಕೃಷಿಗೆ ಬೇಕಾದ ಹಾಗೆ ಮಳೆ, ಅದು ಇತ್ತೀಚೆಗೆ ಮಾತ್ರ ಕಮ್ಮಿ ಆಗಿದೆ ಅಥವಾ ಹಿಂದೆನೂ ಕೂಡ ಹೀಗಿತ್ತಾ?
ಅಂದರೆ ಹಿಂದೆ ಮಳೆ ಸ್ವಲ್ಪ ಹೆಚ್ಚಿತ್ತು. ಈಗ ಮಳೆ ಭಾಳ ಕಮ್ಮಿ ಆಗ್ತಾ ಬಂತಪ್ಪ. ಸಾಮಾನ್ಯ ಒಂದು 25 ವರ್ಷದ ಈಚೆಗೆ ಮಳೆಗಾಲ ಕಮ್ಮಿ ಆಗ್ತಾ ಬಂತಪ್ಪ. ಮುಂಚೆಲ್ಲಿ ಇದೆ, ಮುಂಚೆ ತೋಟಕಾರಿ ಇಲ್ಲ, ಈ ಬಯಲು ಮೇಲೆ ನೀರು ಹಾವು ಮುಂಚೆ.
ಅಲ್ಲಿ ನೀರು ಹೊಡೆದು ಬಯಲ ನೀರು ಎಲ್ಲ ಕಣಿ ಬೀಳುದು. ಈಗ ಈ ಡ್ಯಾಮ್ ಹಾಕಿ ಹೊಂಡ ಬಿಟ್ಟು ಅಂದರೆ ತೋಟದಾಗ ನೀರು ಸಹ ಹೋದ್ರೆ ಹೊಂಡ ಬೀಳುದಿಲ್ಲ. ಈ ಬಯಲು ನೀರು ಹೋಗ್ತಿಲ್ಲ ಹೊಳೆಗೆ ಅಷ್ಟೇ. ನೀರು ಕೆಂಪು ನೀರು ಬರ್ತಾ ಇಲ್ಲ.
ಈಗ ಬೈಲ್ ಮೇಲ್ಗಡೆ ನೀರು ಹತ್ತೋದೇ ಇಲ್ಲ.
ಇಲ್ಲ.
ಇಲ್ಲಿ ಏನಿದೆ, ಈಗ ಸ್ವಲ್ಪ ನೀರು ಬಂದ್ರೆ ಅಲ್ಲ ತೋಟಗೆ ಹೋಗುತ್ತೆ.
ಸಣ್ಣ ಮಳೆ.
ಸಣ್ಣ ಮಳೆ.
ಬಯಲು ಮೇಲೆ ಹತ್ತಾರೆ ಒಂದು ಹಗಲು ಆಚೆ ಹೊಡಿ, ಒಂದು ಹಗಲು ಆಚೆ ಹೊಡೆದ್ರೆ ಈ ಬಯಲು, ಈ ಬಯಲು ಸಮುದ್ರ.
ಸಮುದ್ರ ಆಗುತ್ತಲ್ಲ, ಆ ರೀತಿ ಆಗಿದೆಯಾ?
ಆ ರೀತಿ
ಒಂದು ಎಷ್ಟು ವರ್ಷದ ಹಿಂದೆ?
ಒಂದು 4-5 ವರ್ಷದ ಹಿಂದೆ ಆಯ್ತಾ?
ಸುಗ್ಗಿ ಎಲ್ಲ.
ಹಾಂ, ಸುಗ್ಗಿ ಬೋಕು.
ಆಯ್ತು.
ಯಾವಾಗ ಅದು?
ಒಂದು 4 ವರ್ಷದಿಂದ.
4 ವರ್ಷದ ಹಿಂದೆ.
ಬೆಳಿಗ್ಗೆ 8 ಗಂಟೆ ಬರ್ತದೆ ಟೈಮ್. ಅವ್ರಿಗೆ ಬರ್ತದೆ 9, ಅವ್ರು ಖುಷಿ ಬಂದ್ರೆ ಅವ್ರ ಟೈಮ್ 8 ಗಂಟೆ. 4:30 ಬಿಡ್ತಾರೆ. ಹಾಂ, ಈಗ ಕೆಲಸ ಆಯ್ತು. 4 ಗಂಟೆ ಬಿಟ್ಟು ಬಿಟ್ಟು ಅಥವಾ ಇನ್ನು ನಮ್ಮದು ಸಲ ಸರಿ 5 ಗಂಟೆ ಮಾಡು ಮಾತು. ಹಾಂ.
ನೀವೀಗ ಹಾಕುವ ಬೀಜ ಈ ಸರ್ಕಾರದ ಅಥವಾ ನಿಮ್ಮದೇ ಹಳೆಯ ಕಾಲ?
ಅಂದರೆ ನಾವು ಮುಂಚೆ ಈ ಕಣ್ಣು ಗಿರಸಲಿ ಅಂತ ಹಿಂದಿನ ಬೀಜ ಇತ್ತು, ಕೊತ್ತಂಬರಿ, ಸಣ್ಣಕ್ಕಿ ಅಲ್ಲ, ಅದೆಲ್ಲ ಹೋಗಿ ಈಗ ಬರೀ M4 ಒಂದೇ.
M4 ಮಾತ್ರ ಅಲ್ಲ?
ಈ ಲೋಕಲ್ ಇಪ್ಪು ಅದೇ M4. ನಾವು ಸೊಸೈಟಿ ತಂದು ಕಾಲ.
ನೀವು
3 ವರ್ಷ ಒಂದ್ಸಲ ಚೇಂಜ್ ಮಾಡ್ತಾವೆ ಸೊಸೈಟಿ ಬೀಜ ಅಂತ. M4.
M4 ಅಲ್ವಾ?
M4 ಎಲ್ಲಿ ಕಂಡ್ರು ಈ ಸಾಗೋಳಿ M4.
ಮುಂಚೆ ಎಷ್ಟು ವೆರೈಟಿ ಬೀಜ ಇತ್ತಿತ್ತು?
ಮುಂಚೆ ಬೀಜ ಕೊತ್ತಂಬರಿ, ಸಣ್ಣಕ್ಕಿ, ಗಿರಸಲಿ, ಕಣ್ಣು ಒಂದು ಐತಪ್ಪ ಮಸ್ತ್ ಇತ್ತಪ್ಪ ಕೆಲವು ನೆನಪು. ಆ ಮಂಡಿ ಬೋಲ್ ಮಾಡಿ ಟೊಪ್ಪಿ ಹಾಕೋ ಮರ.
ಆಯ್ತಾಯ್ತು, ಅಡ್ಡಿಲ್ಲ.
ಟೊಪ್ಪಿ ಹಾಕೋ.
ಬೇಡ, ನಾ ಹೈಕಂತೆ.
ಈ ಬೋಳಿ ಬಿಸಿಲು. ಹೌದು, ಬಾರಿ ಕೆಟ್ಟದ್ದು. ಇಲ್ಲಂತೆ. ಈಗ ಕುಡ್ದಿದ್ದು ಸ್ವಲ್ಪ ತಡಿ.
ಹೌದೌದೌದೌದು. ಓ ಹೌದು, ಮದುವೆ ಫೆಬ್ರವರಿಯಲ್ಲಿ.
ಹೌದೌದು, ಅದು ನಮ್ಮ ಗಂಡೆ.
ಸಾಗುವಳಿ ಮಾಡೋಕೆ ಒಬ್ರು ಅವ್ರಿಗೆ ಗೊತ್ತಿತ್ತು. ಮತ್ತೆ ಗಂಡು ಮಕ್ಳು ಇಲ್ಲ, ನಾವು ಅದ್ದಾಡ್ ನೋಡಿ.
ಬಂದು ನಮ್ಗೆ ಸಂತೋಷ, ನಮ್ಗೆ ಬೇಕು.
ಒಳ್ಳೆ ಹೆಂಡತಿ ಸಿಗ್ತಾಳೆ ಈಗ.
ಅಡ್ಡಿಲ್ಲ.
ಮೊನ್ನೆ ಎಂಗೇಜ್ಮೆಂಟ್ಗೆ ಹೋಗಿದ್ದೀರಾ?
ಹೌದೌದು ಹೌದು. ನಿನ್ನೆ ಒಂದು ಊಟ ಐತಲ್ಲ.
ಹಾ?
ನನ್ನ ಮನೆ ನಿನ್ನೆ ಒಂದು ಊಟ ಐತೆ.
ಹೌದಾ, ನಿನ್ನೆ ಇತ್ತಾ?
ಸತ್ಯನಾರಾಯಣ ಕತೆ ಪೂಜೆ.
ಹಾ ಹಾ ಹಾ, ಅದರದ್ದೇ ಪ್ರಸಾದ ಕೊಟ್ರಲ್ಲ.
ಇವರೆಲ್ಲ ನಮ್ಮ ಊರ್ ಮನೆಯವರೇ.
ಇಲ್ಲ, ಊರ್ ಮನೆ.
ಇವಾಗ್ಲಿನ ಮಕ್ಕಳಲ್ಲಿ ಅಂದ್ರೆ ಸ್ವಲ್ಪ ಏಜ್ ಆದ್ನ ಮಾತಾಡ್ಸಕ್ ಸ್ವಲ್ಪ ತಿರಸ್ಕಾರ ಮಾಡ್ತಾರೆ. ಅಂದ್ರೆ ಈ ವರ್ಷ ಆಧಾರ ಕಂಡ ತಕ್ಷಣ ಏನೋ ಅವ್ರಿಗೆ ಒಂದು ಸಂಕೋಚ.
ಈಗ ನಿಮ್ಮ ಮಕ್ಕಳಿಗೆ ನಮ್ಮ ಕಂಡ ಮಾತಾಡ್ಕೊಂಡು ನಾಚಿಕೆ ಆಗ್ತದೆ. ಯಾವ ಜಬ್ಬ ಅಂತ ಮತ್ತೆ.
ಹಾ ಹಾ
ಆದರೆ ಇವನಿಗೆ ಅದಿಲ್ಲ, ಆ ಭಾವನೆ ಇವನಿಗಿಲ್ಲ. ಅವ ಒಳ್ಳೆಯದ ಹಂಗಾಗಿ.
ಜಬ್ಬನ್ ಎಂತಕ್ಕೆ ಮಾತಾಡ್ಕಂತ, ಜಬ್ಬ ಅಂದ್ರೆ ಅರ್ಥ ಆಯ್ತಾ? ಏಜ್ ಆದವ್ರನ್ನ ಏನಕ್ಕೆ ಮಾತಾಡಿಸ್ಬೇಕಂತ. ಅಲ್ಲ, ಇವಾಗ್ಲಿನ ಮಕ್ಳು ಹಾಗೆ. ಈಗ ಏನೋ ಒಂದು ಪೇಟೆ ಸೈಡು ಒಂದು ಫಂಕ್ಷನ್ಗೆ ಸಿಕ್ಕಿದ ತಕ್ಷಣ ಈ ಏಜ್ ಆದವ್ರನ್ನ ಮಾತಾಡ್ಸೋದಿಲ್ಲ. ಅವ್ರಂದ್ರೆ ಅವ್ರ ವ್ಯಾಲ್ಯೂ ಕಡಿಮೆ ಆಗುತ್ತೋ ಅಥವಾ ಅವ್ರಿಗೆ ತಿಳುವಳಿಕೆ ಇಲ್ಲೋ ಅಥವಾ ಅವ್ರ ಅಪ್ಪ ಅಮ್ಮ ಹೇಳಿಕೊಟ್ಟಿಲ್ಲೋ ಗೊತ್ತಿಲ್ಲ. ಬಟ್ ಅಂಥವ್ರು ನೋಡಿದ ತಕ್ಷಣ ಮಾತಾಡೋದು ಬಿಟ್ಬಿಡ್ತಾರೆ. ನೋಡಿದ ತಕ್ಷಣ ಮನೇಲಿ ಮಾತಾಡ್ತಾರೆ, ಅವರಿಂದನೇ ಎಲ್ಲವೂ, ಅವರೇ ತಿಂಡಿ ತಂದ್ಕೊಡೋದು ಎಲ್ಲದೂ ಹಾಗೆ. ಅದೇ ಪೇಟೆ ಸೈಡಲ್ಲೋ ಸ್ಕೂಲಿಗೆ ಬಂದಾಗಲೋ ನೋಡಿದ ತಕ್ಷಣ ಮಾತಾಡದೆ ಬಿಟ್ಬಿಡ್ತಾರೆ.
ಹೌದು.
ಆಕ್ಚುಲಿ ಸರ್, ನನಗೆ ಅದೇ ನಿಮ್ಮಿಂದ ನಾನೀಗ ಕಲ್ತಿರೋದು ಅದನ್ನ.
ಹೌದು.
ಅಂದ್ರೆ ಈಗ ನೀವು ಬೆಂಗಳೂರಲ್ಲಿರೋದು, ಸೊ ಬೆಂಗಳೂರಿನವರ ಇರುವ ಲೈಫ್ ಒಂದು ರೀತಿ ಬೇರೆ ರೀತಿ.
ಹೌದು. ಹೌದು. ಅಲ್ಲ, ಈಗ ಇಷ್ಟೊಂದು ಜನ.
ಆದ್ರೆ ನೀವು ಬಂದಾಗ ಇಲ್ಲಿ ಒಂದು ಹಳ್ಳಿಗರನ್ನ ಮಾತಾಡ್ಸೋದು.
ಹೌದು ಹೌದು ಹೌದು. ಅಲ್ಲ, ಅದು ತುಂಬ ಕೌಂಟ್ ಆಗುತ್ತೆ. ನಾವು ಒಂದ್ಸಲ ಪೇಟೆಗೆ ಹೋಗಿ ಬಂದು ನಾವು ಚೇಂಜ್ ಆದ್ರೆ ಅವ್ರಿಗೆ ಬೇಜಾರಾಗುತ್ತೆ.
ಹಾ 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 ಹಾ
ಅವ್ರಿಗೆ ಬೇರೆ ಏನೂ ಬೇಡ, ಅವ್ರಿಗೇನೋ ಒಂದು ತಿಂಡಿ ತೆಗ್ಸಿ ಕೊಡಬೇಕು ಅಥವಾ ಬೇರೆ ಏನೋ ದುಡ್ಡು ಕೊಡಬೇಕು, ಅದೇನಿಲ್ಲ.
ಹಾ
ಸಿಕ್ತಾಗ ಒಂದು ಚಂದ ಮಾಡಿ ನಾಲ್ಕು ಮಾತಾಡಿದಿಗೆ ಅವ್ರಿಗೆ ಅದೇ ಖುಷಿ.
ಹಾ ಹೌದು ಹೌದು.
ಈಗ ಮತ್ತೆ ಏಜ್ ಆದರೂ ಹಾಗೆ, ಈಗ ಒಂದು ಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಏಜ್ ಆದರೂ ಕೂತ್ಕೊಂಡು ಮನ್ಕೊಂಡು ಇರ್ತಾರೆ.
ಹಾ ಹಾ
ಅವ್ರಿಗೆ ದುಡ್ಡು ಕೊಡಬೇಕು, ಏನಾದ್ರು ತಂದು ಕೊಡಬೇಕು, ಆ ಥರ ಏನೂ ಇಲ್ಲ ಅವ್ರ ಮನಸ್ಸಲ್ಲಿ.
ಹಾ ಹಾ
ಅವ್ರಿಗೊಂದು ನಮಸ್ಕಾರ ಮಾಡಿ ಒಂದು ನಾಲ್ಕು ಮಾತಾಡಿ ಬಂದರೆ ಅವ್ರಿಗೆ ಅದೇ ಖುಷಿ.
ಅದೇ ಖುಷಿ.
ಹೌದು ಹೌದು ಹೌದು.